Hello friends, welcome back to my channel. ನೀವು ನನ್ನ ಚಾನಲ್ನ ಸ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಶಾರದೆ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈಗ ಮೊದಲಿಗೆ ಸಿದ್ಧಾರ್ಥ್ ಬಂದುಬಿಟ್ಟು ಸಿದ್ದು ಬಂದು ಫೋಟೋನ ಇಟ್ಕೊಂಡು ಎಲ್ಲ ಕಡೆನೂ ಹುಡುಕ್ತಾ ಇರ್ತಾನೆ. ಶಾರದನ ಫೋಟೋನ ಹಿಡ್ಕೊಂಡು ಎಲ್ಲ ಕಡೆ ಹುಡುಕ್ತಿರ್ಬೇಕಾದ್ರೆ ಈ ಕಡೆ ಇವರನ್ನು ನೋಡಿದ್ರೆ ನೋಡಿದ್ರ ನೋಡಿದ್ರ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಒಬ್ಬ ವಯಸ್ಸಾದ ವ್ಯಕ್ತಿ ಬಂದುಬಿಟ್ಟು, ಹೌದಪ್ಪ ಇವರನ್ನು ನಾನು ನೋಡಿದೆ, ಬೆಳಗ್ಗೆ ಇವರು ತಲೆ ಸುತ್ತು ಬಂದು ಬಿದ್ದುಬಿಟ್ಟಿದ್ರು, ಆದ ಆಗ ಯಾರೋ ಒಬ್ಬ ಹೆಂಗಸು ಬಂದರು, ಅವಳನ್ನು ಮನೆಗೆ ಕರ್ಕೊಂಡು ಹೋದರು ಅನಿಸುತ್ತೆ, ಮನೆಗೆ ಕರ್ಕೊಂಡು ಹೋದ್ರಾ ಹೋದ್ಲಾ ಅಂತ ಸರಿಯಾಗಿ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಇವರೇನಾ ಅವರು ಯಾಕೆ ತಲೆ ಸುತ್ತು ಬಂದಿದ್ದು, ಇವರನ್ನು ಸರಿಯಾಗಿ ನೋ ನೋಡಿ ಅಂತ ಹೇಳಿ ಸಿದ್ದು ವಿಚಾರಿಸ್ತಾ ಇರಬೇಕಾದ್ರೆ, ಹೌದಪ್ಪ ಇವರೇ ನಾನು ನೋಡಿದ್ದು ಅಂತ ಹೇಳಿ ಈ ದಿನ ಹೇಳ್ತಾ ಇದ್ದೀನಲ್ಲ, ಮತ್ತು ಅಥವಾ ಅವರ ಮನೆಗೆ ಕರ್ಕೊಂಡು ಹೋದ್ರಾ ಸರಿಯಾಗಿ ಗೊತ್ತಿಲ್ಲ, ಹೋಗಿ ಹುಡ್ಕಪ್ಪ ಅಂತ ಹೇಳಿ ಹೇಳಿದಾಗ ಸಿದ್ದು ತುಂಬಾ ಟೆನ್ಷನ್ ಆಗಿಬಿಟ್ಟು ಎಲ್ಲಿ ಅಂತ ಹುಡುಕ್ಲಿ ದೇವರೇ ನಾನು ಇವಾಗ ಅಂತ ಹೇಳಿ ಮತ್ತೆ ಕಾರನ್ನು ಹತ್ಕೊಂಡು ಹುಡ್ಕೋದಕ್ಕೆ ಶುರು ಮಾಡ್ತಾರೆ. ಇನ್ನೊಂದು ಕಡೆ ದೀಪು ಶಾರದನ್ನ ಮಡ್ಲ ಮೇಲೆ ಮಲ್ಕೊಂಡು ಎಲ್ಲ ಅಲ್ಲ ಎಷ್ಟು ಒಳ್ಳೆಯವರು ಅಲ್ವಾ ಸತ್ಯಭಾಮ ಅಜ್ಜಿನೂ ಕೂಡ, ಈ ಕಡೆ ಅಮ್ಮಮ್ಮನೂ ಕೂಡ ತ ಥರನೇ ಇವ್ರೂ ನಮ್ಮನ್ನು ಎಷ್ಟೊಂದು ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದಾರೆ ಅಮ್ಮ, ನನಗೆ ಇಲ್ಲೇ ಇರಬೇಕು ಅಂತ ಆಸೆ ಆಗ್ತಾ ಇದೆ ಅಂತ ಹೇಳಿ ಇಲ್ಲಿ ಆ ಮಗು ಹೇಳ್ತಾ ಇರುತ್ತೆ. ಆ ಮಗು ಮಾತನ್ನು ಕೇಳಿಸ್ಕೊಂಡು, ಹೌದು ಪುಟ್ಟ, ನಾವು ನಮ್ಮ ಅದೃಷ್ಟನೇ ದುರದೃಷ್ಟನೂ ಗೊತ್ತಿಲ್ಲ, ಎಲ್ಲ ಎಲ್ಲೋದ್ರೂ ನಮಗೆ ಒಳ್ಳೆಯವರೇ ಸಿಗ್ತಾ ಇದ್ದಾರೆ ಅಂತ ಹೇಳಿ ಮಗ ಮಗುಗೆ ಸಮಾಧಾನ ಮಾಡ್ತಾ ಇರಬೇಕಾದ್ರೆ, ಅಮ್ಮ ನನಗೆ ಬಾಯಾರಿಕೆ ಆಗ್ತಾ ಇದೆಯಮ್ಮ, ನೀರು ನೀರು ಕುಡಿಬೇಕು ಅಂತ ಹೇಳಿ ಈ ಕಡೆ ದೀಪು ಎದ್ದು ಕೇಳ್ತಾ ಇರ್ತಾಳೆ. ಅವರು ಆಗ ಕೇಳ್ತಾ ಇರಬೇಕಾದ್ರೆ ಅಂತ ಹೇಳಿ ಮಗು ಹೇಳ್ತಾ ಇರುತ್ತೆ, ಇರು ನಾನು ಕೊಡ್ತೀನಿ ನೀರನ್ನು ಅಂತ ಹೇಳಿ ಪ ಪಕ್ಕಕ್ಕೆ ಹೋಗಿ ನೀರನ್ನು ನೋಡ್ತಾಳೆ. ಅಲ್ಲಿ ಚೆಂಬಲ್ಲಿ ನೀರೇ ಇರಲ್ಲ ಇರೋದಿಲ್ಲ. ಅಯ್ಯೋ ನೀರೇ ಇಲ್ವಲ್ಲ, ಇರು ನಾನು ಹೋಗಿ ನೀರನ್ನು ತೊಗೊಂಡು ಬರ್ತೀನಿ ಅಂತ ಹೇಳಿ ಆಚೆ ಹೋಗಿ ಆಚೆ ಕಡೆ ಬರ್ತಾಳೆ. ರೂಮಿಂದ ಆಚೆ ಕಡೆ ಬಂದರೆ ಈ ಕಡೆ ಸತ್ಯಭಾಮ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಇನ್ನು ಹುಡುಗಿ ಹುಡುಗಿನೂ ಕೂಡ ಮೈಕೈ ತುಂಬಿಕೊಂಡು ತುಂಬಾ ಚೆನ್ನಾಗಿದ್ದಾಳೆ ನೋ ನೋಡೋದಕ್ಕೆ. ಹಾಗೇನೆ ಅವಳು ತುಂಬ ಒಂದು ಹುಡುಗಿ ಇದೆ, ಚಿಕ್ಕ ಮಗು, ಒಂದು ಅದರಿಂದ ಏಳು ವರ್ಷ ಮ ಅಂತ ಅನಿಸುತ್ತೆ ಅಷ್ಟೇ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಆ ಹುಡುಗಿನ ಇಟ್ಕೊಂಡು ಏನು ಅಂತ ಹೇಳಿ ಕಡೆಯಿಂದ ಹೇಳ್ತಾ ಇರ್ತಾಳೆ. ಹೀಗೆ ಹೇಳ್ತೀಯಾ, ದೊಡ್ಡವರು ಭಿಕ್ಷೆಗೆ ಬೇಡೋದಕ್ಕಿಂತ ಜಾಸ್ತಿ ಈ ಕಡೆ ಚಿಕ್ಕ ಮಕ್ಕಳು ಬೇಡ್ತಾ ಇದ್ದರೆ ತಟ್ಟೆಗೆ ಜಾಸ್ತಿ ಹಣ ಬೀಳೋದು ಕಣೋ ಅಂತ ಹೇಳ್ತಾ ಇರಬೇಕಾದ್ರೆ, ಈ ರೀತಿ ದುಡ್ಡು ದಡ್ಡನ ಥರ ಮಾತಾಡ್ತಾ ಇದೀಯ ನೀನು ಅಂತ ಹೇಳಿ ಈ ಕಡೆ ರೌಡಿಗಳ ಜೊತೆ ಮಾತಾಡ್ತಾ ಇರೋದನ್ನು ಈ ಕಡೆ ಶಾರದಾ ಅವರು ಕೇಳಿಸ್ಕೊಳ್ತಾರೆ. ಆಗ ಶಾರದನಿಗೆ ತುಂಬಾ ಭಯ ಆಗ್ತಾ ಇರುತ್ತೆ. ಆಗ ಏನಪ್ಪ ಮಾಡೋದು, ಇವರನ್ನು ಒಬ್ಳೆ ಒಳ್ಳೆಯವರು ಅಂತ ಅಂದ್ಕೊಂಡೆ ಅಂದ್ಕೊಂಡ್ನಲ್ಲ ಅಥವಾ ಕೆಟ್ಟವರು ಅಂತ ಅನ್ನೋದ ಅಂತ ಹೇಳಿ ಗಡ್ಗಡ ನಡುಗ್ತಾ ಇರ್ತಾರೆ. ಹೇಳಿ ಶುರು ಮಾಡ್ತಾ ಇರ್ತಾರೆ. ಆಗ ಇರೋ ಒಂದೊಂದು ಮಾತು ಕೂಡ ಆಶ್ಚರ್ಯ ಆಗ್ತಾ ಅನ್ನಿಸ್ತಾ ಇರುತ್ತೆ. ಮಗು ನೋಡಿದ್ರೆ ನಿದ್ದೆಯಲ್ಲಿ ಮಲಗಿಕೊಂಡ್ಬಿಟ್ಟಿರುತ್ತೆ. ಇನ್ನೊಂದು ಕಡೆ ಶಾರದಾ ಇಂಥ ಇಕ್ಕಟ್ಟಿನ ಪರಿಸ್ಥಿತಿಗೆ ಸಿಗಾಕೊಂಡೆ ಅಂತ ಹೇಳಿ ಹೆದರ್ಕೋತಾ ಇರ್ತಾಳೆ. ಪಕ್ಕದಲ್ಲಿ ಇದ್ದಂಥ ಒಂದು ಟೇಬಲ್ಗೆ ಟಚ್ ಮಾಡ್ತಾಳೆ. ಅದರ ಮೇಲೆ ಇದ್ದಂಥ ಹೂವಿನ ಪಾಟು ಕೆಳಗಡೆ ಬಿದ್ದು ಹೊಡೆದೋಗುತ್ತೆ. ಈ ಕಡೆ ಸತ್ಯಭಾಮ ಹಿಂದೆ ತಿರುಗಿ ನೋಡ್ತಾಳೆ. ಓ ಶಾರದೆ, ಏನಿಲ್ಲಿ ಅಂತ ಹೇಳಿ ಕೇಳಿದಾಗ ನೀರು ನೀರು ಕುಡಿಯೋದಕ್ಕೆ ಬೇಕಿತ್ತು ಅಂತ ಹೇಳಿ ಗಡಗಡ ನಡುಗ್ತಾ ಇರ್ತಾಳೆ. ಆಗ ಹೇಳ್ತಾ ಇರ್ಬೇಕಾದ್ರೆ, ಓ ನೀರಾ, ನೀರು ಬೇಕಾ ಅಂತ ಹೇಳಿ ಇಲ್ಲಿ ಬಂದಿದ್ಯಾ, ಸರಿ ಹೋಗು ಅಲ್ಲಿ ತಗೋ ಹೋಗು ಅಂತ ಅಲ್ಲಿಂದ ಹೇಳಿ ಕಳಿಸ್ಬಿಡ್ತಾಳೆ. ಆಗ ಶಾರದನೂ ಕೂಡ ಅಲ್ಲಿಂದ ನೀರು ತಗೊಳ್ಳೋದಕ್ಕೆ ಅಂತ ಹೇಳಿ ಹೋಗ್ತಾಳೆ. ಆಗ ಹಿಂದೆ ಹಿಂದೆ ನೋಡಿಕೊಂಡು ಮುಂದೆ ಮುಂದೆ ಹೋಗ್ತಾ ಇರ್ತಾಳೆ. ಅವಳಿಗೆ ಭಯ ಸ್ಟಾರ್ಟ್ ಆಗಿರುತ್ತೆ. ಇಲ್ಲಿ ಅವಳು ಯಾವಾಗ ಏನು ಮಾಡ್ತಾಳೋ ಅಂತ ಭಯದಲ್ಲೇ ನೀರನ್ನು ತಗೊಂಡು ಈ ಕಡೆ ರೂಮ್ಗೆ ಬಂದು ಬರ್ತಾಳೆ. ರೂಮ್ಗೆ ಬಂದಿದ್ದ ತಕ್ಷಣ ಆ ಭಾಮ ಬಂದ್ಬಿಟ್ಟು ಹಿಂದಿಂದನೇ ಬಂದು ರೂಮ್ ಡೋರ್ನ ಕ್ಲೋಸ್ ಮಾಡಿ ಮಾಡ್ಕೊಂಡ್ಬಿಡ್ತಾಳೆ. ಆಗ ಅಯ್ಯೋ ಯಾಕೆ ಕ್ಲೋಸ್ ಮಾಡ್ತಾ ಇದ್ದೆ ಇದ್ದೀರಾ, ಯಾರು ನೀವು, ಯಾಕೆ ಈ ರೀತಿ ಮಾಡ್ತಾ ಇದ್ದೀರಾ, ಡೋರ್ ಓಪನ್ ಮಾಡಿ ಓಪನ್ ಮಾಡಿ ಅಂತ ಹೇಳಿ ಶಾರದಾ ಕೂಗ್ತಾ ಇದ್ದರೆ, ಹಬ್ಬ ಹೇಗೋ ಒಳಗಡೆ ಕೂಡಾಕ್ಬಿಟ್ಟೆ, ನನ್ನ ಕೋಟೆ ಒಳಗಡೆ ಬರಬೇಕು ಅಂದ್ರೂ ಇಲ್ಲಿಂದ ಹೋಗ್ಬೇಕಂದ್ರೂ ನನ್ನ ಪರ್ಮಿಷನ್ ತಗೊಂಡೇ ಬರಬೇಕು, ನನ್ನ ಪರ್ಮಿಷನ್ ಇಲ್ಲದೆ ಇಲ್ಲಿ ಏನು ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಸತ್ಯಭಾಮ ಮಾತಾಡ್ ಮಾತಾಡ್ಕೊಳ್ತಾ ಇದ್ದರೆ, ಇನ್ನೊಂದು ಕಡೆ ಈ ಶಾರದಾ ವಿಲವಿಲ ಅಂತ ಹೇಳಿ ಒದ್ದಾಡ್ತಾ ಇರ್ತಾಳೆ. ಹಾಗೇನೆ ಈ ಕಡೆ ದಶರಥನು ಕೂಡ ಸುಮಿ ಸುಮಿತ್ರ ಹುಡ್ಕೊಂಡು ಬರ್ತಾ ಇರ್ತಾರೆ. ಅಲ್ಲೇ ಅಲ್ಲೆಲ್ಲೋ ಕೂಡ ಸಮ್ ಸುಮಿತ್ರ ಕಾಣಿಸೋದಿಲ್ಲ. ವಿಮಲ ಎಲ್ಲಿದ್ದಾಳು, ಸುಮಿತ್ರ ಎಲ್ಲೂ ಕಾಣಿಸ್ತಾ ಇಲ್ಲ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಇನ್ನು ಇವಳು ಶಾರದನ ನೆನಪಲ್ಲೇ ಇದ್ದಾಳೆ, ತುಂಬಾ ದುಃಖ ಪಡ್ತಾ ಇದ್ದಾಳೆ, ದುಃಖದಲ್ಲಿ ತುಂಬ ಓಡಾಡ್ತಾ ಇದ್ದಾಳೆ ಅಂತ ಹೇಳಿ ವಿಮಲ್ ಹೇಳ್ತಾರೆ. ಹಾಂ ಓ ಹೌದಾ, ಸರಿ ನಾನು ನಾನು ಈ ಕಡೆ ಹೋಗಿ ನೋಡ್ತೀನಿ, ನೀವು ಹೋಗಿ ಮಲ್ಕೊಳ್ಳಿ, ಮಲ್ಕೋ ಹೋಗಮ್ಮ ಅಂದರೆ ಈ ಎಲ್ಲ ಈ ಕಡೆ ಹೋದವರು ಇಷ್ಟೊತ್ತಾದರೂ ಬಂದಿಲ್ಲ, ನನಗೆ ತುಂಬಾ ಭಯ ಆಗ್ತಾ ಇದೆ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಅವನು ಹುಡ್ಕೊಂಡು ಬಂದೇ ಬರ್ತಾನೆ. ಬರೋದಿಲ್ಲ ಹೋಗು, ನೀನು ಮಾತ್ರ ತಗೋ ತಗೋಬೇಕು, ನಿದ್ದೆ ಕೊಡು, ನಿದ್ದೆ ಕೆಡೋ ಹಾಗಿಲ್ಲ ಹೋಗಮ್ಮ ಅಂತ ಹೇಳಿ ಕಳಿಸ್ತಾರೆ. ಹಾಗೆ ಈ ಕಡೆ ಇನ್ನೊಂದು ಸೋಫಾ ಹತ್ರ ಬಂದಾಗ ಬೆಚ್ಚಿ ಬೀಳ್ತಾ ಇರ್ತಾಳೆ. ಬೇಡ ಅಮ್ಮಮ್ಮ, ಬೇಡ ಬೇಡ ಶಾರದಾ, ಬೇಡ ಶಾರದಾ ಶಾರದಾ ಅಂತ ಹೇಳಿ ಈ ಕಡೆ ಈ ರೀತಿ ಕನ್ವರ್ಸ್ತಾ ಇರಬೇಕಾದ್ರೆ ಅಲ್ಲಿಗೆ ದಶರಥ ಬಂದ್ಬಿಟ್ಟು ಮುಟ್ಟಿದ ತಕ್ಷಣವೇ ಬೆಚ್ಚಿ ಬೀಳ್ ಕಿರ್ಚಾಡ್ಬಿಡ್ತಾಳೆ ಈ ಸುಮಿತ್ರಾ. ಆಗ ಅಯ್ಯೋ ನಾನು ಸುಮಿತ್ರಾ, ನಾನು ನಾನು ಅಂತ ಹೇಳಿ ಈ ಕಡೆ ದಶರಥ ಅವರು ಸುಮಿತ್ರನಿಗೆ ಹಗ್ ಮಾಡಿಕೊಂಡು ಸಮಾಧಾನ ಮಾಡ್ತಾ ಇರ್ತಾರೆ. ಆಗ ಯಾಕೆ ಏನಾಯಿತು ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ ಈ ಕಡೆ ಬಿಲ್ಡಿಂಗ್ ಮೇಲಿಂದ ನಮ್ಮ ದೀಪು ಬಿದ್ದ ಹಾಗೆ ಹಾಗೆ ಈ ಕಡೆ ಶಾರದನಿಗೆ ಆಕ್ಸಿಡೆಂಟ್ ಆದಾಗೆ ನನಗೆ ಕನಸು ಬಿದ್ದಿತ್ತು, ಅವರಿಗೆ ಏನೋ ಆಗಬಾರ್ದು ಅಂತ ಹೇಳಿ ಒದ್ದಾಡ್ತಾ ಇರಬೇಕಾದ್ರೆ ಏನೂ ಆಗೋ ಆಗೋದಿಲ್ಲ, ನೀನು ಸಮಾಧಾನ ಮಾಡ್ಕೊ ಅಂತ ಹೇಳಿ ಕಣ್ಣೀರನ್ನು ಒರೆಸ್ತಾ ಇರ್ ಇರ್ತಾರೆ. ಇನ್ನೊಂದು ಕಡೆ ಈ ಶಾರದಾ ಡೋರ್ ಓಪನ್ ಮಾಡಿ, ಯಾಕೆ ನನ್ನನ್ನು ಈ ರೀತಿ ಕೂಡಾಕಿದ್ದೀರಾ ಕೂಡಾಕ್ತಿದ್ದೀರಾ, ಏನು ಮಾಡ್ತಾಯಿದ್ದೀರಾ, ನನ್ನನ್ನು ಡೋರ್ ಓಪನ್ ಮಾಡಿಲ್ಲ ಅಂತಂದರೆ ನನಗೆ ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ ಬಿಡಿ, ಚೆನ್ನಾಗಿರಲ್ಲ ಅಂತ ಹೇಳಿ ಇಲ್ಲಿ ಕಿರಿಚ್ತಾ ಇರ್ತಾಳೆ. ಆದರೆ ಈ ಭಾಮ ನೋಡೋ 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 ಅಷ್ಟು ನೋಡಿ ಅಂತ ಹೇಳ್ತಾ ಇದ್ದೀನಿ, ನಾನೇ ಆದಷ್ಟು ತುಂಬಾ ಡೇಂಜರ್, ಬೇಗ ಬಾರೋ ಅಂತ ಹೇಳಿ ಮತ್ತೆ ರೌಡಿಗೆ ಫೋನ್ ಮಾಡ್ತಾರೆ. ಆಗ ಡೋರ್ ಓಪನ್ ಮಾಡಿ ಓಪನ್ ಮಾಡಿ ಅಂತ ಹೇಳಿ ಕಿರ್ಚುತ್ತಾ ಕಿರ್ಚ್ತಾ ಇರ್ತಾಳೆ ಶಾರದಾ. ಆದರೆ ಈ ಭಾಮ ಮಾಡೋ ರೀತಿ ಕಾಣಿಸ್ತಾನೆ ಇರೋದಿಲ್ಲ ಅನ್ನೋದಕ್ಕೆ ಕಡೆ ಕಡೆ ಕೆಲಸದವಳು ಕೂಗಿ ಭಾಮ ಕರಿತಾ ಇದ್ದಾಳೆ. ತಕ್ಷಣವೇ ನೋಡು ಅಮ್ಮ ಮಗಳನ್ನು ಆ ರೂಮಲ್ಲಿ ಕೂಡಾಕಿದ್ದೀನಿ, ಯಾಮಾರಿ ಏನಾದರೂ ಅವರು ಆಚೆ ಕೂಡ ಹೋಗಬಾರ್ದು, ಅವರನ್ನು ಅಲ್ಲಿಂದ ಅಲ್ಲೇ ಇರಲಿ, ನಿನಗೆ ಗೊತ್ತಲ್ಲ ಆಮೇಲೆ ನಾನೇನು ಮಾಡ್ತೀನಿ ಅಂತ ಹೇಳಿ ಗಿರಾಕಿನ ಕರ್ಕೊಂಡು ಬರೋವರೆಗೂ ನೀನು ಆ ಡೋರ್ನ ಓಪನ್ ಮಾಡಬಾರ್ದು, ಅಲ್ಲೇ ಇದ್ಕೊಂಡು ಕಾಯ್ತಾ ಇರು ಅಂತ ಹೇಳಿ ಹೇಳ್ತಾರೆ. ಕರ್ಕೊಂಡು ಬಂದು ಅಂದಮೇಲೆ ಆಮೇಲೆ ಎಬ್ಸು, ನಾನು ಮಲ್ಕೊಂಡಿರ್ತೀನಿ, ಅಲ್ಲಿಂದ ಹೊರಟೋಗ್ತಾಳೆ. ಮಗು ಬೇರೆ ಮಲ್ಕೊಂಡಿದೆಯಲ್ಲ, ಇವಳು ಯಾರನ್ನು ಈ ರೀತಿ ಕೂಡ ಹಾಕಿ ಹಾಕಿದ್ದು ಹಾಕಿದ್ದಾಳೋ, ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಾಯಿಲ್ಲ ಅಂತ ಹೇಳಿ ಈ ಕಡೆ ದೀಪ ಮುಖನ ದೀಪು ಮುಖನ ನೋಡಿಕೊಂಡು ಶುರು ಮಾಡ್ತಾಳೆ. ಇದ್ದಾಳಲ್ಲ ಇವಳಿಗೆ ಎಷ್ಟು ಇರಬೇಕು, ಬಂದ ಮೇಲೆ ನಾನು ಡೋರು ಕ್ಲೋ ಓಪನ್ ಮಾಡ್ತೀನಿ, ಅಲ್ಲಿವರೆಗೂ ಸುಮ್ಮನೆ ಇರು ಅಂತಂದರೆ ಓ ಇದೇ ಮಾಡಲ್ಲ, ಕಿರ್ಚಾಡ್ತಾ ಇದ್ದಾಳೆ. ನೋಡು ಗಿರಾಕಿ ಬಂದು ಡೋರ್ ಓಪನ್ ಮಾಡಿದ ತಕ್ಷಣವೇ ನನಗೆ ಕೈ ತುಂಬ ಕಾಂಚನ ಸಿಗುತ್ತೆ ಅಂತ ಹೇಳಿ ಖುಷಿಯಾಗಿ ಮಲ್ಕೊಳ್ತಾಳೆ. ಇವಳು ಕಿರ್ಚಾಡೋದನ್ನು ನೋಡಿ ಅವಳಿಗೆ ನಿದ್ದೆನೇ ಬರ್ತಾ ಇರೋದಿಲ್ಲ. ಕಿವಿನ ಚು ಮುಚ್ಕೊಂಡು ಆ ಭಾಮ ಮಲ್ಕೊತಾಳೆ. ಹಾಗೆ ಇನ್ನೊಂದು ಕಡೆ ಶಾರದಾ ರೂಮ್ ಒಳಗಡೆ ಸೇರಿಕೊಂಡು ವಿಲ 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 ಅಂತ ಒದ್ದಾಡ್ತಾ ಇರ್ತಾಳೆ. ನಾನೇನಾದರೂ ಮಾಡಿ ಈಗ ಆಚೆ ಹೋಗ್ಬೇಕಲ್ಲ ಅಂತ ಹೇಳಿ ತುಂಬ ಪ್ರಯತ್ನ ಪಡ್ತಾ ಇರ್ತಾಳೆ. ಇನ್ನು ಸಿದ್ದು ಕಾರಿಂದ ಕೆಳಗಡೆ ಇಳಿತಾನೆ. ಈ ಕಡೆ ನೋಡ್ತಾ ಇದ್ದರೆ ಎಲ್ಲೂ ಕೂಡ ಯಾರೂ ಕಾಣಿಸ್ತಾ ಇರೋದಿಲ್ಲ. ಕೈಯಲ್ಲಿ ಚೈನ್ ಓಪನ್ ಮಾಡಿ ಇದ್ಕೊಂಡು ನೆನ್ಪು ಮಾಡಿಕೊಂಡು ತುಂಬಾ ಫೀಲ್ ಮಾಡ್ಕೊಳ್ತಾಳೆ, ಮಾಡ್ಕೊತಾನೆ ಇರ್ತಾಳೆ. ಇಲ್ಲ ಈ ಕ ಕೆಟ್ಟೋದವ್ರನ್ನ ನನ್ನ ಮಗಳನ್ನು ನಾನು ಕಾಪಾಡ್ಕೋಬೇಕು, ಮಗಳಿಗೆ ಯಾವುದೇ ತೊಂದರೆ ಆಗಬಾರ್ದು ಅಂತ ಹೇಳಿ ದೀಪು ಎದ್ದೋಳು ಎದ್ದೋಳು ದೀಪು ಆಚೆ ಹೋಗಬೇಕು ಅಂತ ಹೇಳಿ ದೀಪುನ ಎದ್ದೇಳಿಸಿ ಎಬ್ಬರಿಸಿ ಎಬ್ಬರಿಸ್ತಾ ಇರ್ತಾರೆ. ಅಲ್ಲಿಗೆ ಈ ಕೆಲಸದವಳು ಡೋರ್ನ ಓಪನ್ ಮಾಡಿಕೊಂಡು ನಿಧಾನವಾಗಿ ಎಂಟ್ರಿ ಕೊಡ್ತಾರೆ. ತಕ್ಷಣವೇ ಬೇಡ, ನನ್ನ ಹತ್ರಕ್ಕೆ ಬರಬೇಡ, ಬರಬೇಡಿ, ನೀವು ಇಲ್ಲಿಂದ ಹೊರಟೋಗಿ ಹೊರಟೋಗಿ ಅಂತ ಹೇಳಿ ನೀವು ಅಂತ ಹೇಳಿ ಈ ಕಡೆ ಶಾರದಾ ಕಿರ್ಚಾಡ್ತಿರ್ತಾಳೆ. ಕಿರ್ಚಾಡ್ತಿರ್ವೆ, ಅಯ್ಯೋ ಅಕ್ಕ ಇಲ್ಲಿಂದ ಹೋಗಬೇಕಾಗಿರೋಳಲ್ಲಿ ನಾನಲ್ಲ, ನೀನು ನೀವು ಅಕ್ಕ, ನಿಮ್ಮನ್ನು ನೋಡಿದರೆ ತುಂಬಾ ಒಳ್ಳೆಯವರು ಅಂತ ಅನ್ನಿಸ್ತಿದೆ, ನೀವು ಇವರ ಕೈಗೆ ಹೇಗೆ ಸಿಕ್ಕಾಕೊಂಡ್ರಿ ಅನ್ ಅಕ್ಕ ಅಂತ ಹೇಳಿದಾಗ ನನ್ನ ದುರದೃಷ್ಟ, ನಾನು ಇವ್ರ ಕೈಗೆ ಸಿಕ್ಕಾಕೊಂಡೆ ಬಿಟ್ಟಿದ್ದೀನಿ ಅಂತ ಹೇಳಿ ಈ ಕಡೆ ಹೇಳ್ತಾ ಇರ್ತಾಳೆ ಶಾರದಾ. ಅಕ್ಕ ಈಗ ನೀವು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗಿಬಿಡಿ, ನೀವು ಇಲ್ಲಿಂದ ಹೊರಟೋಗ್ಬಿಡಿ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಏನು ಏನು ಹೊರಟೋಗ್ತಾ.
ಹೊರಟೋದ್ರೆ ಈ ರಾಕ್ಷಸರು ನಿಮ್ಮನ್ನು ಸುಮ್ಮನೆ ಬಿಡ್ತಾರಾ ಅಂತ ಹೇಳಿ ಕೇಳಿದಾಗ, ಅಯ್ಯೋ ಅಕ್ಕ ನನ್ನನ್ನು ಸುಮ್ಮನೆ ಬಿಡ್ತಾರೋ ಏನೋ ಗೊ ಮಾಡ್ತಾರೋ ಅದು ಬೇಡ, ನೀವು ಅಲ್ಲಿಂದ ಬಚಾವಾಗಿ ತಪ್ಪಿಸ್ಕೊಂಡು ಬಿಡಿ ಅಷ್ಟೇ ನೋಡಿ ಹೋಗಿ ಅಂತ ಹೇಳಿ ಅಲ್ಲಿ ಗೇಟ್ ಹತ್ರ ಕುಡಿದು ಬಿದ್ದಿರ್ತಾರೆ. ಹಿಂದಿನ ಗೇಟಿಂದ ತಪ್ಪಿಸ್ಕೊಂಡು ಹೋಗ್ಬಿಡಿ ಅಕ್ಕ ಅಂತ, ಆ ರಾಕ್ಷಸರು ಕೈಗೆ ನೀವು ಸಿಗಬಾರ್ದು, ಆ ರೌಡಿಗಳು ಬದುಕಿನ ಮುನ್ ಬರೋಕ್ಕಿಂತ ಮುಂಚೆ ನೀವು ಹೊರಟೋಗಿ ತಪ್ಪಿಸ್ಕೊಳ್ಳಿ ಅಕ್ಕ ಅಂತ ಹೇಳಿ ಈ ಕಡೆ ಕೆಲಸದವಳು ಹೇಳ್ತಾ ಇರ್ತಾಳೆ. ಹಾಗೆ ನಿಮಗೆ ಏನಾದರೂ ತೊಂದರೆ ಆದರೆ ನನಗೆ ಸೇವ್ ಮಾಡೋದಕ್ಕೆ ಹೋಗಿ ನೀವು ತೊಂದರೆ ಅನುಭವಿಸ್ಬೇಡಿ, ಅನುಭವಿಸ್ತಿದ್ರೆ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ, ಅಯ್ಯೋ ನಾನೇನು ಇವಾಗ ಸ್ವರ್ಗದಲ್ಲಿ ಇದ್ದೀನ, ನಾನಿರೋದೇ ನರಕದಲ್ಲಿ ಇರೋದು, ಪ್ರತಿನಿತ್ಯನೂ ಕೂಡ ಇದೇ ನರಕನೇ ಅನುಭವಿಸ್ತಾ ಇದ್ದೀನಿ ಅಕ್ಕ, ನೀವು ಹೋಗಿ ಅಂತ ಹೇಳಿ ಅವಳು ಮನೆ ಕೆಲಸದವಳು ಕಳಿಸ್ಬಿಡ್ತಾಳೆ. ಡೋರ್ನ ಓಪನ್ ಮಾಡಿ ಶಾರದನ್ನ ಹೊರಗಡೆ ಬಿಟ್ಬಿಡ್ತಾಳೆ. ಆಗ ಶಾರದಾ ಅವರು ಹೊರಗಡೆ ಹೋಗೋದಕ್ಕೆ ತನ್ನ ಗಂ ಗಂಟನ್ನು ತಗೊಂಡು ಆ ಕಡೆ ಈ ಕಡೆ ನೋಡ್ತಾ ನಿಧಾನಕ್ಕೆ ಕಾಲನ್ನು ಹಿಂದೆ ಹಿಡಿದು ಹೋಗ್ತಾ ಇರ್ತಾಳೆ. ಇನ್ನು ಈ ಕಡೆ ರೌಡಿಗಳಿಗೆ ಸಹ ಅಲ್ಲೇ ಕುಡಿದು ಬಿದ್ದು ಬಿದ್ಕೊಂಡಿರ್ತಾರೆ. ಎಲ್ಲರೂ ಒಂದೊಂದು ದಿಕ್ಕಿಗೆ ಕುಡಿದು ಬಿದ್ದಿರ್ತಾರೆ. ಆಗ ಬಿದ್ದಿರ್ಬೇಕಾದ್ರೆ ಅಲ್ಲಿಗೆ ಒಬ್ಬ ಬರ್ತಾನೆ. ಶಾರದಾ ಇನ್ನೇನು ಗೇಟಿಂದ ಆಚೆ ಹೋಗಬೇಕು ಅಷ್ಟರಲ್ಲಿ ಈ ರೌಡಿಗಳು ಸಹ ಬಂದುಬಿಟ್ಟು, ಏ ಹುಡುಗಿ ಅಮ್ಮ ಮಗಳು ತಪ್ಪಿಸ್ಕೊಂಡು ಹೋಗ್ತಿದ್ದಾರೆ ಕಣ್ರೋ, ಎಲ್ಲರೂ ಎದ್ದೇಳ್ರೋ ಅಂತ ಹೇಳಿ ಎಬ್ಬಿಸ್ತಾ ಇರ್ತಾರೆ. ಫಸ್ಟ್ ಹೋಗ್ರೋ ಹಿಡ್ಕೊಳ್ರೋ ಅಂತ ಹೇಳಿ ಎಲ್ಲರನ್ನೂ ಕೂಡ ಕಳಿಸ್ತಾರೆ. ಆಗ ಇನ್ನು ಅಕ್ಕ ಅಕ್ಕ ಅಂತ ಹೇಳಿ ಈ ಬಾಮ ಹತ್ರ ಬರ್ತಾರೆ. ಅಕ್ಕ ಏನೋ ಏನಾಯ್ತ್ರೋ, ಏನಾದರೂ ಯಾರಾದರೂ ಸತ್ತೋದ್ರೇನೋ ಅಂತ ಹೇಳಿ ಹೇಳಬೇಕಾದ್ರೆ ಕೋಪ ಮಾಡಿಕೊಂಡು ಎದ್ದ ಎದ್ದ ಅಯ್ಯೋ ಅಕ್ಕ ವಿಷಯನೇ ಕೇಳಿದ ತಕ್ಷಣವೇ ಎದೆಗು ಎದೆ ಗುಂಡಿಗೆನೆ ನಿಂತೋದಂಗಾಗುತ್ತೆ. ಆಯಿತು ಅಕ್ಕ ಅಂದಾಗ, ಅಯ್ಯೋ ಅವರಿಬ್ಬರು ತಪ್ಪಿಸ್ಕೊಂಬಿಟ್ರಾ ತಪ್ಪಿಸ್ಕೊಂಡ್ರಾ ಅಂತ ಹೇಳಿ ನಾನೇ ಚಿಲ್ಕ ಹಾಕಿ ಬಂದಿದ್ದೆ, ತಪ್ಪಿಸ್ಕೊಂಡು ಅವರು ಇಬ್ಬರು ಹೇಗೋದ್ರು ಅಂತ ಹೇಳಿ ಥಿಂಕ್ ಮಾಡ್ತಾ ಇರ್ಬೇಕಾದ್ರೆ ಅವರನ್ನು ಹಿಡ್ಕೊಂಡು ಬರೋಕ್ಕೆ ಬರೋಗ್ರೋ ಅಂತ ಹೇಳಿ ಕೈಗೆ ಬಂದ ತುತ್ತು ಬಾಯಿಗೆ ಬಂದಿಲ್ಲ ಅಂತ ಹೇಳಿ ಕೋಪದಲ್ಲಿ ಕೂಗಾಡ್ತಾ ಇದ್ದರೆ, ಇನ್ನೊಂದು ಕಡೆ ಈ ವೆಂಕಟ್ ನಿಧಾನವಾಗಿ ಈ ಪಾರಿಜಾತ ರೂಮ್ಗೆ ಎಂಟ್ರಿ ಕೊಡ್ತಾ ಇರ್ತಾನೆ. ಪಾರಿಜಾತ ಹಿಂದೆ ಹಿಂದೆ ಬಂದು ಆ ಕಾಲರ್ನ ಪಟ್ಟಿ ಹಿಡ್ಕೊಂಡು ತಕ್ಷಣವೇ ಅಮ್ಮ ದೆವ್ವ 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 ಅಂತ ಹೇಳಿ ಕಿರ್ಚಾಡ್ತಾ ಇರ್ತಾನೆ. ಏ ದೆವ್ವ ಅಲ್ಲ ಕಣೋ, ನಾನೇ ತಿರುಗಿ ನೋಡು ಆ ಕಡೆ ಈ ಕಡೆ ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಯಾಕೋ ನೀವು ಯಾ ಅವರೇ ನನಗೆ ಎಷ್ಟು ಭಯ ಆಗಿತ್ತು ಗೊತ್ತಾ, ನೀವು ಯಾರಿಗೂ ಗೊತ್ತಾಗದ ಹಾಗೆ ಬರಬೇಕು ಅಂತ ಹೇಳಿದರೆ ಯಾ ಬಂದು ಈ ರೀತಿ ನನಗೆ ಎಷ್ಟು ಭಯ ಆಗಿತ್ತು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಏ ನಾನು ನಿನಗೆ ಕರೆದಿದ್ದು ಇಲ್ಲಿ ನಿಧಾನವಾಗಿ ಪ್ಲ್ಯಾನ್ ಮಾಡೋಣ ಅಂತ ಹೇಳಿ ಕರೆದಿದ್ದು, ಆದರೆ ನೀನು ನೋಡಿದ್ರೆ ಊರ ಮನೆಯವರಿಗೆ ಎಲ್ಲ ಗೊತ್ತಾಗೋ ಥರ ಬಂದಿದ್ಯಾ ಅಂತ ಶುರು ಮಾಡ್ತಾರೆ. ಅಮ್ಮವರೇ ಇವತ್ತು ನಿಮಗೊಂದು ಸಿಹಿ ಸುದ್ದಿನ ಹೇಳಬೇಕು ಅಂತಲೇ ಬಂದೆ. ಈ ಶಾರದಾ ಸತ್ಯಭಾಮನ ಕೈಯಲ್ಲಿ ಸಿಗಾಕೊಂಡಿದ್ದಾಳೆ. ಆ ಸತ್ಯಭಾಮ ಈಗ ಒಬ್ಳನ್ನು ಮುಂಬೈಗೆ ಕಳಿಸ್ತಾಳಂತೆ, ಇನ್ನೊಬ್ಳನ್ನು ಚೆನ್ನೈಗೆ ಕಳಿಸೋ ಕಳಿಸೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದಾಳೆ. ಅದೇ ರೀತಿ ಅವರಿಬ್ಬರನ್ನ ಕೂಡ ಸಾಕ್ತಾಳೆ, ಸಾಕಿಸ್ತಾಳೆ. ಅಲ್ಲಿ ಇಲ್ಲಿಂದ ಈಗ ನಮ್ಮನ್ನು ಸಮಸ್ಯೆ ಎಲ್ಲ ಬಗೆಹರಿತು. ನಮ್ಮಪ್ಪ ತನ್ ತಂದೆಗೆ ಇನ್ನೂ ಯಾರು ಕೂಡ ಮುಂದೆ ಬರಲ್ಲ, ನಾವು ಆರಾಮಾಗಿ ಇರ್ಬೋದು ಅಂತ ಹೇಳಿಬಿಟ್ಟು ಈ ಕಡೆ ವೆಂಕಟ್ ಖುಷಿಯಾಗಿ ಕುಣಿತಾ ಇರ್ಬೇಕಾದ್ರೆ ಶುರು ಮಾಡ್ತಾರೆ. ಹಾಗೆ ಅಮ್ಮವರೇ, ಇದೇ ಖುಷಿಗೆ ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ಸಿಗ್ಬೋದಾ ಅಂದಾಗ, ನೂರು ಇನ್ನೂರು ಯಾಕೋ ಸಾವಿರ ರೂಪಾಯಿ ತಗೋ ಅಂತ ಹೇಳಿ ಕೊಡಿಸ್ತೀನಿ ಬಾ ಅಂತ ಹೇಳಿ ಕರ್ಕೊಂಡು ಹೊರಡ್ತಾರೆ. ಹಾಗೆ ಇನ್ನೊಂದು ಕಡೆ ಬರ್ತಾ ಇರಬೇಕಾದ್ರೆ ನಡುದಾರಿಯಲ್ಲಿ ತನ್ನ ಗಂಡ ಆಗಿದ್ದಂತಹ ನರಸಿಂಹನ ನೋಡ್ತಾರೆ. ನರಸಿಂಹನ ಹತ್ತಿರಕ್ಕೆ ಬಂದು ನಿಂತ್ಕೊಂಡಾಗ ನರಸಿಂಹನು ಕೂಡ ತುಂಬ ಕೋಪದಲ್ಲಿ ಶಾರದನ ನೋಡ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಮುಂದೆ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತನೂ ಸಿದ್ಧಾರ್ಥ ಸಿದ್ದು ಇವ್ರ ಕೈಗೆ ಸಿಗ್ತಾನ, ಇವರು ಸಿದ್ದು ಕೈಗೆ ಸಿಗ್ತಾರ, ಏನಾಗುತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. Thank you for watching friends.